ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Easy Life by Bhumika. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ನನ್ನ ಡೈಲಿ ವೇರ್ ಬ್ರೇಸ್ಲೆಟ್ನ ತೋರಿಸೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ನನ್ನ ಹತ್ರ ಡೈಲಿ ವೇರ್ಗೆ ಅಂತಂದ್ಬಿಟ್ಟು ನಾನು ತೊಗೊಂಡಿರೋದು ಒಂದು ಗೋಲ್ಡ್ ಬ್ರೇಸ್ಲೆಟ್ ಇತ್ತು. ಸೊ ಅದ್ರ ಡಿಸೈನ್ನ ನಿಮಗೆಲ್ಲ ತೋರಿಸಿದ್ರೆ, ಸೊ ನೀವು ಯಾರಾದರೂ ಆಫೀಸ್ಗೆ ಹೋಗೋರಿದ್ದರೆ ಅಥವಾ ಕಾಲೇಜ್ಗೆ ಹೋಗೋರಿದ್ದರೆ ಎಲ್ರಿಗೂ ಆಗೋ ಥರ ಮಾಡಿಸ್ಕೋಬೋದು ಅಂತಂದ್ಬಿಟ್ಟು ನಾನು ಇಲ್ಲಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಾನಿಲ್ಲೇ ಮೈಸೂರಲ್ಲಿ ಲೋಕಲ್ ಶಾಪಲ್ಲಿ ಒಂದರಲ್ಲಿ ಮಾಡಿಸ್ಕೊಂಡಿದ್ದು. ಸೊ ಹೀಗೆ ಇನ್ಸ್ಟಾಗ್ರಾಮೆಲ್ಲ ನೋಡಬೇಕಾದ್ರೆ ಅಲ್ಲಿ ಜ್ಯುವೆಲರಿ ಶಾಪ್ ಅವರು ಡಿಸೈನ್ಸ್ ಎಲ್ಲ ಹಾಕಿರ್ತಾರೆ ಅಲ್ವಾ? ಸೊ ಅದನ್ನು ನೋಡಿಕೊಂಡು ನನಗೆ ಈ ಡಿಸೈನ್ ಇಷ್ಟ ಆಯಿತು. ಹಾಗಾಗಿ ನಾನು ಈ ಡಿಸೈನ್ನ ಅವ್ರಿಗೆ ತೋರಿಸಿ ನನಗೆ ಈ ಥರ ಮಾಡಿಕೊಡಿ ಅಂತಂದ್ಬಿಟ್ಟು ಕೇಳಿದೆ. ಸೊ ಅವ್ರು ಇದನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನು ಆಲ್ರೆಡಿ ನಾನು ತೊಗೊಂಡು ಒಂದು ಹತ್ತತ್ರ ಒಂದು ವರ್ಷ ಆಗ್ತಾ ಬಂತು. ಸೊ ಇದು 916 ಹಾಲ್ ಮಾರ್ಕು. ನೀವು ನೋಡ್ಬೋದು, ಮೇ ಬಿ ಇಲ್ಲ ಅಷ್ಟು ವಿಸಿಬಲಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಹಾಲ್ ಮಾರ್ಕ್ನ ನಾನು ತೋರ್ಸೋಕೆ ಟ್ರೈ ಮಾಡಿದ್ದೀನಿ, ಬಟ್ ಅದು ಗೋಲ್ಡ್ ಅಲ್ವಾ, ಶೈನ್ ಹೊಡಿತಾ ಇತ್ತು. ಸೊ ಹಾಗಾಗಿ ಅಷ್ಟು ನೀಟಾಗಿ ಗೊತ್ತಾಗಿಲ್ಲ. ಅದ್ರ ಮೇಲಿದೆ ಇದು 916 ಹಾಲ್ ಮಾರ್ಕಲ್ಲಿ ಮಾಡಿರುವಂಥ ಬ್ರೇಸ್ಲೆಟ್ಟು. ನಾನು ಮಾಡಿಸ್ದವಾಗ ಗೋಲ್ಡ್ ರೇಟ್ ಸ್ವಲ್ಪ ಕಡಿಮೆನೇ ಇತ್ತು. ಒಂದು ವರ್ಷದ ಹಿಂದೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಬಟ್ ಈ ವರ್ಷ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಗೋಲ್ಡ್ ರೇಟು. ಇದ್ರ ವೆಯ್ಟ್ ಬಂದು ಹತ್ತತ್ರ ಒಂದು 7 ಗ್ರಾಮ್ಸ್ ಏನೋ, 7.5 ಗ್ರಾಮ್ಸ್ ಏನೋ ಇದೆ. ಅಷ್ಟು ಸರಿ ನೆನಪಿಲ್ಲ ನನಗೆ. ಇದನ್ನು ನಾನು ಲಾಸ್ಟ್ ಇಯರ್ ನನ್ನ ಆ್ಯನಿವರ್ಸರಿಗೆ ಅಂತಂದ್ಬಿಟ್ಟು ಮಾಡಿಸ್ಕೊಂಡಿದ್ದು. ಡಿಸೈನು ನಾನೇ ಚೂಸ್ ಮಾಡಿರೋದ್ರಿಂದ ನನಗೆ ಪರ್ಸ್ನಲಿ ಈ ಡಿಸೈನ್ ಸ್ವಲ್ಪ ಇಷ್ಟ ಆಗುತ್ತೆ. ಮತ್ತು ನಾನು ನಿಮ್ಗೆ ಹಾಲ್ಮಾರ್ಕ್ ಡಿಸೈನ್ ತೋರಿಸ್ದೆ, ಬಟ್ ಅದು ವಿಸಿಬಲ್ ಆಗ್ತಿಲ್ಲ. ಸೊ ಪರ್ಸ್ನಲಿ ನಾನು ತುಂಬ ಇಷ್ಟಪಟ್ಟು ಈ ಡಿಸೈನ್ನ ಮಾಡಿಸ್ಕೊಂಡಿದ್ದಾಗಿತ್ತು. ತುಂಬ ಜನ ಕೂಡ ಇಷ್ಟಪಟ್ಟಿದ್ದಾರೆ. ಅಂದರೆ ಡೈಲಿ ವೇರ್ಗೆ ತುಂಬ ಗ್ರ್ಯಾಂಡಾಗಿ ಎಲ್ಲ ಬೇಡ, ಸಿಂಪಲ್ಲಾಗಿ ಮಾಡಿಸ್ಕೋಬೇಕು ಅಂತ ಯಾರು ಯೋಚನೆ ಮಾಡ್ತಾಯಿದ್ರೆ ಈ ಡಿಸೈನ್ ನಿಮ್ಗೆ ಕೂಡ ಇಷ್ಟ ಆಗ್ಬೋದು. ಸೊ ನಿಮ್ಗೆ ಇಷ್ಟ ಆಗಬಹುದು, ನಿಮ್ಗೆ ಹೆಲ್ಪ್ ಅಂದರೆ ನೀವು ಯಾರಾದರೂ ಮಾಡಿಸ್ಕೊಳ್ಳೋರಿದ್ರೆ ಮಾಡಿಸ್ಕೊಳ್ಳಿ ಅನ್ನೋ ಥರದಕ್ಕೋಸ್ಕರ ನಾನು ಈ ಡಿಸೈನ್ನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇದನ್ನು ಕೈಗೆ ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ಕೂಡ ಇಲ್ಲಿ ತೋರಿಸಿದ್ದೀನಿ, ನೋಡಬಹುದು ನೀವು. ನಾನು ಆಫೀಸ್ಗೆ ಹೋಗಬೇಕಾದ್ರೆ ಡೈಲಿ ಇದನ್ನು ಹಾಕ್ಕೊಂಡು ಹೋಗ್ತೀನಿ. ಮೇ ಬಿ ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಹೀಗೆ ಕಾಣಿಸುತ್ತೆ ಇದು ಡಿಸೈನು ಕೈಗೆ ಹಾಕ್ಕೊಂಡವಾಗ ಡೈಲಿ ಆಫೀಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾರಿಗಾದ್ರೂ ಬೇಕಂತಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಕೂಡ ಮಾಡಿಸ್ಕೋಬಹುದು. Okay, bye bye. Let's see in the next vlog. Take care.